ಎಸ್ ಎಂ ಕೃಷ್ಣ ಅವರು ತೀರ್ಕೊಂಡಿದ್ದು ನಮ್ಮ ಕರ್ನಾಟಕಕ್ಕೆ ತುಂಬಲಾರದಂಥ ನೋವು ಎಸ್ ಎಂ ಕೃಷ್ಣ ಅವರು ಅವಧಿಯಲ್ಲಿ ನೀರಾವರಿ ಸಚಿವರಾಗಿರ್ಬೋದು ಡೆಪ್ಟಿ ಸಿ ಎಮ್ ಆದಂಥ ಸಂದರ್ಭದಲ್ಲಿ ಅವರು ಸಿ ಎಮ್ ಆದಂಥ ಸಂದರ್ಭದಲ್ಲಿ ಎಲ್ಲ ಸಂದರ್ಭದಲ್ಲೂ ಕೂಡ ಅವ್ರಿಗೆ ಒಂದೊಂದು ಕೊಡುಗೆ ಇದೆ ಅವರು ಸಿ ಎಮ್ ಆದಾಗಲೇ ನಮ್ಮ ಮೈಸೂರು ಬೆಂಗಳೂರು ಡಬಲ್ ರೋಡ್ ಆಗಿದ್ದು ಆ ಟೈಮಲ್ಲೇ ಅವ್ರಿಗೆ ತುಂಬ ನೋವುಗಳು ಇತ್ತು ಒಂದು ಕಾವೇರಿ ಇಶ್ಯೂ ಇನ್ನೊಂದು ರಾಜ್ಕುಮಾರ್ದು ಅದೆಲ್ಲನೂ ಅವ್ರ ಅವಧಿಲಿ ಆದ್ರೂ ಅದನ್ನು ಯಾವ ಒಂದು ಇದಕ್ಕೆ ಅಡೆತಡೆ ಇಲ್ಲದಿದ್ದಂಗೆ ಅದನ್ನೆಲ್ಲ ನಿಭಾಯಿಸ್ಕೊಂಡು ಬಂದಂಥ ಒಬ್ಬರು ಮುಖ್ಯಮಂತ್ರಿ ಅಂತ ಅಂದರೆ ಎಸ್ ಎಂ ಕೃಷ್ಣವರು ನಾವು ಹತ್ತಿರದಲ್ಲಿ ಅಂತ ಅಂದರೆ ನಾನು ತುಂಬ ಹತ್ತಿರದಲ್ಲಿ ಏನಿಲ್ಲ ಆದರೆ ನೋಡಿದಂಥ ಸಂದರ್ಭದಲ್ಲಿ ನಾವು ಸುಮಾರು ಸತಿ ನಾನು ಮದ್ದೂರಲ್ಲೂ ಭೇಟಿ ಮಾಡಿದ್ದೀನಿ ಅವ್ರ ಮನೆ ಹತ್ರನೂ ಭೇಟಿ ಮಾಡಿದ್ದೀನಿ ಮೈಸೂರಲ್ಲೂ ಭೇಟಿ ಮಾಡಿದ್ದೀನಿ ಅವ್ರ ಭೇಟಿ ಒಡನಾಡಿ ಏನೋದ್ಕಿಂತ ಯಾರೇ ಹೋದರೂ ಒಂದು ಸ್ಪಂದನೆಯಲ್ಲಿ ಮಾತಾಡ್ತಿದ್ರು ಮಾತಾಡಿಸ್ಬೇಕಪ್ಪ ಅನ್ನೋ ರೀತಿಯಲ್ಲಿ ಮತ್ತು ಎಲ್ಲ ವಿಷಯದಲ್ಲೂ ಅವ್ರೇನು ಅಷ್ಟೊಂದೇನು ಡೀಪ್ ಚರ್ಚೆ ಮಾಡದೆ ಹೋದರು ವಿಷಯಗಳನ್ನ ಚರ್ಚೆ ಮಾಡ್ತಿದ್ರು ಅವರು ಅವ್ರು ಮಾಡಿದಂಥ ಕೆಲಸಗಳನ್ನ ನಾನು ಎಲ್ಲ ಹೇಳ್ಬೇಕು ಅಂತಂದರೆ ಒಂದೊಂದ ಒಂದೊಂದಾಗ ಹೇಳೋಕ್ಕೆ ಹೋದರೆ ಅವ್ರ ಕೊಡುಗೆ ತುಂಬ ಇದೆ ಮೈಸೂರು ಇನ್ಫೋಸಿಸ್ ಅವ್ರ ಟೈಮಲ್ಲೇ ಆಗಿದ್ದಂಥದ್ದು ಇವತ್ತು ಐ ಟಿ ಬಿ ಟಿ ಅನ್ನೋದೇನಾದ್ರೂ ಕರ್ನಾಟಕದಲ್ಲಿ ಇಂಟ್ರೊಡ್ಯೂಸ್ ಆಯಿತು ಅಂತ ಅಂದರೆ ಅದು ಎಸ್ ಎಂ ಅವ್ರ ಕಾಲದಲ್ಲಿ ಅಲ್ಲಿಂದನೇ ಕರ್ನಾಟಕ ಇವತ್ತು ಈ ಮಟ್ಟಕ್ಕೆ ಬೆಂಗಳೂರು ಈ ಮಟ್ಟಕ್ಕೆ ಬೆಳೆಯೋಕ್ಕೆ ಕಾರಣ ಅಂತ ಮುಟ್ಟಿ ಎಲ್ಲ ಫಸ್ಟ್ ಫೌಂಡೇಶನ್ ಹಾಕಿದ್ದು ಎಸ್ ಎಂ ಅವರು ಎಸ್ ಎಮ್ ಇವತ್ತು ಕರ್ನಾಟಕ ರಾಜ್ಯಕ್ಕೆ ರಜಾ ಕೊಡೋದಲ್ಲ ಐ ಟಿ ಬಿ ಟಿ ಅವರು ಇದನ್ನು ತಿಳ್ಕೊಂಡು ನಾಳೆ ಅವರು ತೀರ್ಮಾನ ಮಾಡಬೇಕು ಐ ಟಿ ಬಿ ಟಿ ಇನ್ಫೋಸಿಸ್ ಅವ್ರು ಇರ್ಬೋದು ಎಲ್ಲ ಯಾರೇ ಇರ್ಬೋದು ಐ ಟಿ ಬಿ ಟಿಯವರು ನಾಳೆ ಅವ್ರ ಸ್ಮರಣೆಗೆ ಅವರು ಒಂದು ಮೌನಾಚರಣೆ ಮಾಡಿ ಒಂದು ನಾಳೆ ಅವರು ರಜಾ ಘೋಷಿಸೋದು ನನ್ನ ಒಂದು ವೈಯಕ್ತಿಕವಾಗಿ ಹೇಳೋದಾದರೆ ರಜಾ ಘೋಷಿಸೋದು ಅದು ಅವರ ಒಂದು ಗೌರವ ಸಲ್ಲಿಸೋ ಅಂಥ ವಿಷಯ ಮೈಸೂರು ಇನ್ಫೋಸಿಸ್ಗೆ ಯಾರು ಆ ಜಾಗನ ಮೈಸೂರು ಇನ್ಫೋಸಿಸ್ಗೆ ಅದಷ್ಟು ರಿಅಲಾಟ್ ಮಾಡಿದಂಥ ವ್ಯಕ್ತಿ ಅಂತಂದರೆ ಎಸ್ ಕೃಷ್ಣ ಅವರು ಅದನ್ನು ನಾವೆಲ್ಲ ಸ್ಮರಿಸ್ಬೇಕು ಇಷ್ಟು ಹೇಳೋದಕ್ಕೆ ಇಷ್ಟಪಡ್ತೀನಿ ನಾನು ಹರ್ಷ ದೇವೇಗೌಡ ಮೈಸೂರು